ರಾಜ್ಯ ಸರ್ಕಾರ ತನ್ನ ಮಾತಿನಂತೆ ಅನ್ನಭಾಗ್ಯ ಯೋಜನೆಯಡಿ ಫೆಬ್ರವರಿ ಮತ್ತು ಮಾರ್ಚ್ನಿಂದ ಹಣದ ಬದಲಾಗಿ 5 ಕೆ.ಜಿ ಹೆಚ್ಚುವರಿ ಅಕ್ಕಿಯನ್ನು ನೀಡಲು ಮುಂದಾಗಿದೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಶಿವಾನಂದ ಸ್ವಾಮಿ ಹೇಳಿದರು.
ರಾಜ್ಯ ಸರ್ಕಾರ ತನ್ನ ಮಾತಿನಂತೆ ಹೆಚ್ಚು 10 ಕೆ.ಜಿ ಅಕ್ಕಿ, ಅಂದರೆ ಒಟ್ಟು 5 ಕೆ.ಜಿ ಅಕ್ಕಿಯನ್ನು ಅನ್ನಭಾಗ್ಯದ ಹೆಸರಿನಲ್ಲಿ ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿತ್ತು.
ಚಿಕ್ಕಮಗಳೂರು ಉಪವಿಭಾಗದ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಇಂದು ಅವರು ಮಾತನಾಡಿದರು. ತಾಂತ್ರಿಕ ಕಾರಣದಿಂದ ಒಂದು ವರ್ಷದಿಂದ 5 ಕೆ.ಜಿ ಅಕ್ಕಿಯ ಬದಲು ಹಣವನ್ನು ನೇರವಾಗಿ ಫಲಾನುಭವಿಗಳ ಖಾತೆಗೆ ವರ್ಗಾಯಿಸಲಾಗುತ್ತಿತ್ತು. ಆದರೆ ಕಳೆದ 2 ತಿಂಗಳಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಡಂಬಡಿಕೆಯಲ್ಲಿ ಅಕ್ಕಿ ದಾಸ್ತಾನು ಸಿಗುತ್ತಿರುವ ಕಾರಣದಿಂದ ಫೆಬ್ರವರಿ ತಿಂಗಳಿಂದ ಹಣದ ಬದಲು ಅಕ್ಕಿಯನ್ನು ನೀಡಲು ರಾಜ್ಯಾದ್ಯಂತ ಮುಂದಾಗಿದ್ದು, ನಮ್ಮ ಜಿಲ್ಲೆಯಲ್ಲಿ 10 ಕೆ.ಜಿ ಅಕ್ಕಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಆದರೆ ಕಳೆದ ಒಂದು ವರ್ಷಗಳಿಂದ ಅಕ್ಕಿ ತಾಂತ್ರಿಕ ಕಾರಣದಿಂದ ಅಭಾವ ಇದ್ದಿದ್ದರಿಂದಾಗಿ 5 ಕೆ.ಜಿಗೆ ಸಂಬಂಧಪಟ್ಟಂತಹ 170 ರೂಪಾಯಿಗಳನ್ನು ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತಿದ್ದು ಸರಿ. ಆದರೆ ಕಳೆದ 2 ತಿಂಗಳುಗಳಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಡಂಬಡಿಕೆಯಲ್ಲಿ ಅಕ್ಕಿ ದಾಸ್ತಾನು ಸಿಗ್ತಾ ಇದೆ. ಆ ಕಾರಣಕ್ಕಾಗಿ ಈಗ ಹಣದ ಬದಲು ಫೆಬ್ರವರಿ ತಿಂಗಳಿನಿಂದ ನಾವೇನು ಮಾತು ಹೇಳಿದ್ವೋ ಆ 5 ಕೆ.ಜಿ ಅಕ್ಕಿಯನ್ನು ಹೆಚ್ಚುವರಿಯಾಗಿ ಕೊಡಲಿಕ್ಕೆ ಆರಂಭವನ್ನು ಇಡೀ ರಾಜ್ಯಾದ್ಯಂತ ಮಾಡಿದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಆ ಚಟುವಟಿಕೆ ಆರಂಭವಾಗಿದೆ. ಈ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆಯ ಏನು BPL card 2,40,000 ಕಾರ್ಡುಗಳಿದ್ದಾವೋ ಆ ಕಾರ್ಡ್ಗೆ ಸಂಬಂಧಪಟ್ಟಂಥ 7,74,418 BPL card ಫಲಾನುಭವಿಗಳಿಗೆ, ಹಾಗೆ ಅಂತ್ಯೋದಯ 68,349 ಜನರಿಗೆ ಈ 5 ಕೆ.ಜಿ ಅಕ್ಕಿಯನ್ನು ಸರಬರಾಜು ಮಾಡ್ತಾ ಇದೆ. ಈ ಫೆಬ್ರವರಿ ತಿಂಗಳ 5 ಕೆ.ಜಿ ಅಕ್ಕಿ ಮತ್ತು ಮಾರ್ಚ್ ತಿಂಗಳಲ್ಲಿ ಕೊಡಬೇಕಾದಂಥ 5 5 ಸೇರಿ 10 ಕೆ.ಜಿ, ಅಲ್ಲಿಗೆ ಒಬ್ಬರಿಗೆ 15 ಕೆ.ಜಿ ಅಕ್ಕಿ ಈ ಮಾರ್ಚ್ ತಿಂಗಳಲ್ಲಿ ವಿತರಣೆ ಆಗ್ತಾ ಇದೆ.
ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಪಡೆದ ಫಲಾನುಭವಿಗಳು ಅಕ್ಕಿಯನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವಂತಿಲ್ಲ. ಇಂತಹ ಘಟನೆಗಳು ಕಂಡುಬಂದಲ್ಲಿ ಅಂತವರ ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಫಲಾನುಭವಿಗಳು ಇಂಥ ಸಂದರ್ಭದಲ್ಲಿ FCIಯಿಂದ ಗೋಡನಿಗೆ ಬಂದು, TAPCMಸ್ಗಳಿಗೆ ಬಂದು, ಅಲ್ಲಿಂದ ನ್ಯಾಯಬೆಲೆ ಅಂಗಡಿಗಳಿಗೆ ಮತ್ತು ಸಹಕಾರ ಸಂಘಗಳಿಗೆ ಹೋಗಲಿಕ್ಕೆ ತಾಂತ್ರಿಕ ಕಾರಣಗಳಿಂದ ಕೆಲವು ಸಣ್ಣ ಸಣ್ಣ ಅಡಚಣೆಗಳಿಂದಾಗಿ ಒಮ್ಮೆಲೆ ಕೂಡ ಮತ್ತು ನ್ಯಾಯಬೆಲೆ ಅಂಗಡಿಗಳಲ್ಲಿ ಜಾಗದ ಕೊರತೆಯಿಂದಾಗಿ ಕೂಡ ಅಷ್ಟು ದೊಡ್ಡ ಮೊತ್ತದ ಅಕ್ಕಿಯನ್ನು ದಾಸ್ತಾನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಆ ಸಮಸ್ಯೆಯನ್ನು ಹೊರತುಪಡಿಸಿದರೆ ಅಕ್ಕಿ ಇಲ್ಲ ಅಂತಕ್ಕಂಥ ಕೆಲವು ಕಡೆಗೆ ಏನು ಯಾರಾದರೂ ನ್ಯಾಯಬೆಲೆ ಅಂಗಡಿಯವರು ಹೇಳಿದರೆ ಈ ಜಿಲ್ಲೆಯ ಜನ ಅದನ್ನು ನಂಬಬಾರದು. ಯಾವುದೇ ಕಾರಣಕ್ಕೆ ದಾಸ್ತಾನು ಕೊರತೆ ಆಗಲಿ, ಸರಬರಾಜು ಕೊರತೆ ಆಗಲಿ ಇಲ್ಲ. ಟೆಕ್ನಿಕಲಿ ತಾಂತ್ರಿಕ ಕಾರಣಗಳಿದ್ದಾವೆ. ಅದರಿಂದಾಗಿ ಈಗಾಗಲೇ ಬಹುತೇಕ 40,310 ಕ್ವಿಂಟಾಲ್ ಅಕ್ಕಿಯನ್ನು ಈಗಾಗಲೇ ಫೆಬ್ರವರಿ ತಿಂಗಳಿಗೆ ಸಂಬಂಧಪಟ್ಟಂಥ 5 ಕೆಜಿಯನ್ನು ವಿತರಣೆ ಮಾಡಲಾಗಿದೆ, ವಿತರಣೆ ಆಗ್ತಾ ಇದೆ. ಇನ್ನು ಮಾರ್ಚ್ ತಿಂಗಳಲ್ಲಿ ಯಥಾವತ್ತಾಗಿ ಬರ್ತಂಥ 5 ಕೆ.ಜಿ ಮತ್ತು ಈ 5 ಕೆ.ಜಿ ಹೆಚ್ಚುವರಿ ಅನ್ನಭಾಗ್ಯದ 5 ಕೆ.ಜಿ ಸೇರಿದರೆ ಅದು ಕೂಡ ಬರ್ತದೆ. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ಸಂಖ್ಯೆಯ ಬಹುತೇಕ 80% ಜನರಿಗೆ ಈ 5 ಕೆ.ಜಿ ಅಕ್ಕಿ ಸಿಗ್ತಾ ಇದೆ. ಅದರಿಂದ ನಾನು ಜನರಲ್ಲಿ ಮನವಿ ಮಾಡ್ತೀನಿ, ತಾವ್ಯಾರೂ ಕೂಡ ಗೊಂದಲ ಪಡಬೇಕಾಗಿಲ್ಲ. ಈಗಾಗಲೇ ಆಹಾರ ಇಲಾಖೆಯ ಎಲ್ಲ ನಿರೀಕ್ಷಕರು ಕೂಡ, ಎಲ್ಲ ನ್ಯಾಯಬೆಲೆ ಅಂಗಡಿಯವರಿಗೂ ಕೂಡ, ಸಹಕಾರ ಸಂಘಗಳಿಗೂ ಕೂಡ ನಿರಂತರವಾಗಿ ಜನರಿಗೆ ತಲುಪ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವು ಕೂಡ ಆಹಾರ ಇಲಾಖೆಯೊಟ್ಟಿಗೆ ಸಂಪರ್ಕವನ್ನು ಇರಿಸಿಕೊಂಡು ಗ್ಯಾರಂಟಿ ಏನು ನಾವು ಕೊಟ್ಟಿದ್ವೋ ಅನ್ನಭಾಗ್ಯದ ಅಕ್ಕಿ ಜನರಿಗೆ ತಲುಪ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಇದು ಒಂದು ವಿಚಾರ. ಆದರೆ ಎರಡನೇದು, ನಾನು ಅನ್ನಭಾಗ್ಯವನ್ನು ಅಕ್ಕಿಯನ್ನು ಪಡೆದಂಥ ಜನರಲ್ಲಿ ಮನವಿ ಮಾಡ್ತೇನೆ, ತಾವ್ಯಾರೂ ಕೂಡ ಪಡೆದಂಥ ಅಕ್ಕಿಯನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬಾರ್ದು. ನಿಜವಾಗ್ಲೂ ಇದು ನಿಮ್ಮ ಆಹಾರ, ನಿಮ್ಮ ಹೊಟ್ಟೆಗಾಗಿ ಅಥವಾ ನಿಮ್ಮ ಬದುಕಿಗಾಗಿ ಕೊಟ್ಟಂಥ ಅಕ್ಕಿಯನ್ನು ತಾವು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದರೆ ಅದು ಸಿಕ್ಕಿ ಬಿದ್ದರೆ ಖಂಡಿತವಾಗಿ ತಮಗೆ ತೊಂದರೆ ಆಗ್ತದೆ. ಮುಂದಿನ ದಿನಗಳಲ್ಲಿ ನಿಮಗೆ ಅಕ್ಕಿ ಬೇಕಾಗಿಲ್ಲ, ನೀವು ಆರ್ಥಿಕ ಸಬಲರು ಅಂತಕ್ಕಂಥ ತೀರ್ಮಾನವನ್ನು ಇಲಾಖೆ ಅಥವಾ ಸರ್ಕಾರ ಅಥವಾ ಸಂಬಂಧಪಟ್ಟವರು ಮಾಡಿದರೆ ನೀವು ಮುಂದಿನ ದಿನಗಳಲ್ಲಿ ಅಕ್ಕಿ ಸಿಗ್ತಕ್ಕಂಥದ್ದು ಕಷ್ಟ ಆಗ್ತದೆ. ಅದರಿಂದಾಗಿ ನಾನು ಮಾನ್ಯ ಜನರಲ್ಲಿ ಮನವಿ ಮಾಡ್ತೀನಿ, ಕಾಳಸಂತೆಯಲ್ಲಿ ನೀವು ಮಾರಾಟ ಮಾಡಬೇಡಿ, ನಿಮ್ಮ ಮನೆಯಲ್ಲಿಯೇ ಇರಿಸಿ, ಅದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದೀತು ಅಂತಕ್ಕಂಥ ಒಂದು ಎಚ್ಚರಿಕೆ ತಮಗಿರಬೇಕು ಅಂತ ಹೇಳ್ತಾ ನ್ಯಾಯಬೆಲೆ ಅಂಗಡಿಯವರು ಕೂಡ ಒಂದು ಮನವಿ ಮಾಡ್ತೇನೆ. ಅವರು ಬೇಕಾಬಿಟ್ಟಿಯಾಗಿ ಸಿಗೋದಿಲ್ಲ, ದಾಸ್ತಾನಿಲ್ಲ, ನಾಳೆ ಬನ್ನಿ ಅಂತಕ್ಕಂಥ ಒರಟು ಉತ್ತರವನ್ನು ಕೊಡೋದ್ರ ಮೂಲಕ ಇರ್ತಕ್ಕಂಥ ಸತ್ಯ ಏನಾಗಿದೆ ಅಂತಕ್ಕಂಥದ್ದನ್ನು ಜನರಿಗೆ ಮನವರಿಕೆ ಮಾಡಬೇಕು ಅಂತೇಳಿ ಗ್ಯಾರಂಟಿ ಅಧ್ಯಕ್ಷನಾಗಿ ನಾನು ಮತ್ತು ನಮ್ಮ ಗ್ಯಾರಂಟಿ ಸಮಿತಿಯ ಸದಸ್ಯರುಗಳು ಮತ್ತು ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾ ಏನು ನಮ್ಮ ಆಹಾರ ಇಲಾಖೆ ಇದೆಯೋ ಆ ಎಲ್ಲ ಅಧಿಕಾರಿಗಳ ಪರವಾಗಿ ಜಿಲ್ಲೆಯ ಜನರಲ್ಲಿ ಮತ್ತು ಎಲ್ಲರಲ್ಲಿ ಮನವಿಯನ್ನು ಮಾಡ್ತೇವೆ. ನಮಸ್ಕಾರ.
ಸರ್, ಅಂದರೆ ಅದೇ 15 ಕೆ.ಜಿ ಅಕ್ಕಿ ಪ್ರತಿ ತಿಂಗಳು ಕೂಡ ಮುಂದೆ ಕಂಟಿನ್ಯೂ ಆಗುತ್ತಾ ಏನಿದು?
ಇಲ್ಲ, ಈಗ ಫೆಬ್ರವರಿ ತಿಂಗಳಲ್ಲಿ ಈಗಾಗಲೇ 5 ಕೆ.ಜಿ ಅಕ್ಕಿಯನ್ನು ಯಥಾವತ್ತ ಕೊಟ್ಟಾಗಿತ್ತು. ಆ ಫೆಬ್ರವರಿ ತಿಂಗಳಲ್ಲಿ ನಾವು ಆರಂಭ ಮಾಡಿದ್ರಿಂದ ಆ 5 ಕೆ.ಜಿ ಅನ್ನಭಾಗ್ಯದ್ದು ಮಾರ್ಚ್ ತಿಂಗಳಲ್ಲಿ 5 ಕೆ.ಜಿ ಯಥಾವತ್ತು ಮೊದಲು ಬರ್ತಿತ್ತಲ್ಲ ಇದು 5 ಕೆ.ಜಿ ಸೇರಿ 15 ಕೆ.ಜಿ. ಆದರೆ ಏಪ್ರಿಲ್ ತಿಂಗಳಲ್ಲಿ ಅದು ಮುಂದುವರಿತದೆ 10 ಕೆ.ಜಿ ಆಗಿ 10 ಕೆ.ಜಿಯಾಗಿ ಮುಂದುವರಿತದೆ. ಜನರು ಭಾಳ ಭಾಗ್ಯವಂತರಿದ್ದಾರೆ. ಈಗಾಗಲೇ ಒಂದು ಜನರಿಗೆ 15 ಕೆ.ಜಿ ಅಂತ ಹೇಳಿದರೆ 12 ಜನರು ಇರ್ತಕ್ಕಂಥ ಒಂದು ಕುಟುಂಬಕ್ಕೆ 1 ಕ್ವಿಂಟಾಲು 80 ಕೆ.ಜಿ ಅಕ್ಕಿ ಸಿಗ್ತಾ ಇದೆ. ಇದನ್ನು ದುರುಪಯೋಗ ಮಾಡ್ಕೊಳ್ಳೋದಲ್ಲೇ ಸದ್ಬಳಕೆ ಮಾಡ್ಕೋಬೇಕು ಅಂತೇಳಿ ನಾವು ವಿನಂತಿಯನ್ನು ಜನರಿಗೆ ಮಾಡಲಿಕ್ಕೆ ಬಯಸ್ತೇವೆ.
ಸಭೆಯಲ್ಲಿ ಚಿಕ್ಕಮಗಳೂರು ಉಪವಿಭಾಗದ ಉಪವಿಭಾಗಾಧಿಕಾರಿ ರಶ್ಮಿ ಹಾಗೂ ಗ್ಯಾರಂಟಿ ಯೋಜನೆಗಳ ಸಮಿತಿ ಸದಸ್ಯರು ಹಾಜರಿದ್ದರು.